ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಹೆಣ್ಣು ದೇವರಿಗೆ ಈ ಗಣದವರು ಅಂದರೆ ತುಂಬ ಇಷ್ಟ. ಅದಕ್ಕೆ ಈ ಗಣದವರಿಗೆ ದೇವರು ಬೇಗನೆ ಒಲಿಯುತ್ತಾರೆ. ಆದರೆ ನವಗ್ರಹಗಳು ಸೃಷ್ಟಿಸಿದಾಗ ಭೂಮಿ ಹಿಡಿತವನ್ನು ನವಗ್ರಹಕ್ಕೆ ತ್ರಿಮೂರ್ತಿಗಳು ವಹಿಸಿಕೊಡ್ತಾರೆ. ಒಂಬತ್ತು ನವಗ್ರಹಗಳು ಒಂದೊಂದು ಅಂಶದಿಂದ ಕೂಡಿರುತ್ತವೆ. ಒಂದು ಗ್ರಹಕ್ಕೆ ಒಂದು ಗ್ರಹ ಆಗಿ ಬಂದರೆ ಮತ್ತೊಂದು ಗ್ರಹಕ್ಕೆ ಆಗಿ ಬರುವುದಿಲ್ಲ. ಇದು ಸಹಜ. ತ್ರಿಮೂರ್ತಿಗಳಿಂದ ಹಿಡಿದು ನವಗ್ರಹಕ್ಕೆ ಅದರದೇ ಆದಂತಹ ಅಂಶಗಳು ಒಳಗೊಂಡಿರ್ತವೆ. ನವಗ್ರಹಕ್ಕೆ ಭೂಮಿಯ ಜವಾಬ್ದಾರಿ ವಹಿಸಿಕೊಟ್ಟ ತ್ರಿಮೂರ್ತಿಗಳು ಹಾಗೆಯೇ ರಾಕ್ಷಸರು ದೇವತೆಗಳು ಅಂತ ಬಂದಾಗ ಇಲ್ಲಿ ಮನುಷ್ಯರು ಅಂತ ಬರುತ್ತಾರೆ. ಅಂದರೆ ದೇವಗಣ ದೇ ದೇವತೆಗಳಿಗೆ ಬಿಟ್ಟುಕೊಟ್ಟರೆ ರಾಕ್ಷಸಗಣ ರಾಕ್ಷಸದವರಿಗೆ ಬಿಟ್ಟುಕೊಡ್ತಾರೆ. ಇನ್ನು ಮನುಷ್ಯಗಣವನ್ನು ರಾಕ್ಷಸರು ಮತ್ತು ದೇವತೆಗಳು ಅರ್ಧ ಅರ್ಧ ನೋಡಿಕೊಳ್ಳುತ್ತಾರೆ. ದೇವತೆಗಳಿಗೆ ಆಸೆ ಪಡಲೇಬೇಕು ಅಂತ ಏನಿಲ್ಲ, ಅವರಿಗೆ ಅವಶ್ಯಕತೆ ಇದ್ದಾಗ ಅವರಿಗೆ ಬೇಕಿರೋದು ಬೇಗನೆ ಸಿಗುತ್ತದೆ. ಇನ್ನು ರಾಕ್ಷಸವರಿಗೆ ಅಷ್ಟು ಬೇಗನೆ ಸಿಗುವುದಿಲ್ಲ. ಅದಕ್ಕೆ ಇವರು ತಾಯಿಯ ಮೊರೆ ಹೋಗಬೇಕು. ತಾಯಿಯ ಮೊರೆ ಹೋಗಿ ಪೂಜೆ ಮಾಡಿ ದೇವತೆಯನ್ನು ಒಲಿಸಿಕೊಂಡರೆ ಮಾತ್ರ ಸಿಗುತ್ತದೆ. ಇನ್ನು ಕೆಲವರಿಗೆ ಎಷ್ಟೇ ಪೂಜೆ ಮಾಡಿದರೂ ದೇವರು ಒಲಿಯುವುದಿಲ್ಲ. ಕಾರಣ, ದೇವಗಣದವರು ದೇವಗಣದವರಿಗೆ ರಾಕ್ಷಸ ಗಣದವರು ನೋಡಿದರೆ ಹಾಗೆ ಬರುವುದಿಲ್ಲ. ಯಾಕಂದರೆ ರಾಕ್ಷಸರು ತುಂಬ ಒಳ್ಳೆಯವರು ಮತ್ತು ತಾಯಿಗೆ ಪ್ರಿಯವಾದವರು. ಅದಕ್ಕೆ ಈ ಪದ್ಧತಿ ಭೂಲೋಕದಲ್ಲಿ ಅಂದರೆ ಕಲಿಯುಗದಲ್ಲಿ ಕೂಡ ಅನ್ವಯಿಸುತ್ತದೆ. ದೇವಗಣದ ವ್ಯಕ್ತಿಗಳಿಗೆ ಅವರಿಗೆ ಇಷ್ಟ ಇಲ್ಲ ಅಂದರೂ ಬೇಗನೆ ಸಿಗುತ್ತದೆ. ಆದರೆ ರಾಕ್ಷಸ ಗಣದವರಿಗೆ ವಯಸ್ಸು ಮೀರಿ ಹೋದರೂ ಬೆಳಕಿರುವುದು ಸಿಗುವುದಿಲ್ಲ. ಅದಕ್ಕೆ ಇವರು ತಾಯಿಯ ಅಂಶದ ದೇವತೆಯನ್ನು ಮೊರೆ ಹೋಗಬೇಕು. ಹೋದರೆ ದೇವರು ಬೇಗನೆ ಒಲಿತಾರೆ. ಯಾಕಂದರೆ ತಾಯಿಗೆ ರಾಕ್ಷಸದವರು ಅಂದರೆ ಮಕ್ಕಳ ಸಮಾನ. ಪ್ರೀತಿಯಿಂದ ಒಳ್ಳೆಯದಾಗಲಿ. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.